ಸ್ನೇಹಿತರೆ, ನಮಸ್ಕಾರ. ಶ್ರೀಕೃಷ್ಣ ಪವಾಡ ಪುರುಷ, ಲೀಲಾಮಯಿ, ತನ್ನ ಲೀಲೆಯಿಂದ ಎಲ್ಲವನ್ನೂ ಗೆದ್ದುಕೊಂಡವನು. ದೇಶ ವಿದೇಶಗಳಲ್ಲೂ ಶ್ರೀಕೃಷ್ಣನಿಗೆ ಸಮರ್ಪಿತವಾದ ದೇವಾಲಯಗಳಿವೆ ಮತ್ತು ಎಣಿಕೆಗೂ ಮೀರಿದಷ್ಟು ಭಕ್ತರಿದ್ದಾರೆ. ಶ್ರೀಕೃಷ್ಣ ಭೂಮಿಯ ಮೇಲೆ ಮಾತ್ರವಲ್ಲ, ಸಾಗರದ ಆಳದಲ್ಲೂ ತನ್ನ ಪವಾಡವನ್ನು ಮೆರೆದವರು. ಶ್ರೀಕೃಷ್ಣನ ಸಾಕಷ್ಟು ಅರಮನೆಗಳು ಸಮುದ್ರದಲ್ಲಿರುವುದೇ ಇದಕ್ಕೆ ಉತ್ತಮ ಉದಾಹರಣೆ. ಶ್ರೀಕೃಷ್ಣ ಸಾಗರ ಅಥವಾ ಸಮುದ್ರದಲ್ಲಿ ತನ್ನ ಅರಮನೆಗಳನ್ನು ನಿರ್ಮಿಸಲು ಸಾಕಷ್ಟು ಕಾರಣಗಳಿವೆ. ಅದರ ಬಗ್ಗೆ ಚಿಕ್ಕ ಮಾಹಿತಿಯನ್ನು ಕೊಡುತ್ತೇನೆ, ಬನ್ನಿ. ಶ್ರೀಕೃಷ್ಣನಿಗೆ ಸಾಗರದಲ್ಲಿ ಅರಮನೆಯನ್ನು ನಿರ್ಮಿಸಿದರೆ ಶತ್ರುಗಳಿಗೆ ಬರಲು ಕಷ್ಟವಾಗಬಹುದು ಎಂಬುದು ಮೊದಲೇ ತಿಳಿದಿತ್ತು. ಇದು ಧರ್ಮವನ್ನು ಅಧರ್ಮರಿಂದ ರಕ್ಷಿಸಲು ಶ್ರೀಕೃಷ್ಣನು ತೆಗೆದುಕೊಂಡ ನಿರ್ಧಾರವೂ ಹೌದು. ಹಾಗಾಗಿ ಸಮುದ್ರದಲ್ಲಿ ಅರಮನೆಯನ್ನು ನಿರ್ಮಿಸುವ ಮೂಲಕ ಧರ್ಮವನ್ನು ರಕ್ಷಣೆ ಮಾಡಿದರು. ಸಮುದ್ರದಲ್ಲಿ ಅರಮನೆಯನ್ನು ನಿರ್ಮಿಸುವುದರಿಂದ ಶತ್ರುಗಳಿಗೆ ಒಳಗೆ ಪ್ರವೇಶಿಸಲು ತುಂಬಾನೇ ಕಠಿಣವಾಗಿತ್ತು ಮತ್ತು ಶತ್ರುಗಳಿಗೆ ಸುಲಭವಾಗಿ ಅರಮನೆಯನ್ನು ಸೇರಿ ಯುದ್ಧ ಮಾಡುವುದು ಕಷ್ಟಕರವಾಗಿತ್ತು. ಹಾಗಾಗಿ ಶ್ರೀಕೃಷ್ಣ ಸಮುದ್ರದಲ್ಲಿ ಅರಮನೆಯನ್ನು ನಿರ್ಮಿಸಿದ್ದರು. ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.